ಆನಂದವೇ ಮೈ ತುಂಬಿದೆ ಆಕಾಶಕ್ಕೆ. ಲಾ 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 ಲಾ. ಭೂಮಿ ತಾಯಾಣೆ ನೀ ಇಷ್ಟ ಕಣೆ, ಭೂಮಿ ತಾಯಾಣೆ.
ಆಡಬೇಕು ಕರಾಟೆ ಆಡಬೇಕು, ಎಡಬಿಡದೆ ನಡೆನುಡಿಯ ಕೆರಳಿ.
ನಮಸ್ತೆ ಕರ್ನಾಟಕ. ಕನ್ನಡ ಚಲನಚಿತ್ರರಂಗದ ಪ್ರತಿಷ್ಠಿತ ಸಾಹಿತಿಗಳು, ಮಾಜಿ ವಿಧಾನಸಭಾ ಸದಸ್ಯರು, ನಮ್ಮ ನಿಮ್ಮ ನೆಚ್ಚಿನ ಪದ್ಮಶ್ರೀ ಪುರಸ್ಕೃತರು ಡಾಕ್ಟರ್ ದೊಡ್ಡರಂಗೇಗೌಡ ಅವರಿಗೆ Reality Book of World Record ವತಿಯಿಂದ ವಿಶ್ವ ದಾಖಲೆಗೆ ಸೇರ್ಪಡೆಯಾಗುವಂತಹ ಅದ್ಭುತ ಕ್ಷಣಗಳು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರು ಡಾಕ್ಟರ್ ಕರಾಟೆ ಎ ಪಿ ಶ್ರೀನಾಥ್ ಗೌರವ ಸಲ್ಲಿಸಿ ಆಶೀರ್ವಾದ ಪಡೆದರು. ಜೈ ಹಿಂದ್.
Today I am proud to be announce my guru Shri Padmashri Doddarangegowda Ji to Reality Book of World Record his records. Why? Because he is the most, I mean, human, humanity and poetry and ex-M L C is the most humanity person. Apart from that, he is my guru, Kannada ಮೇಷ್ಟ್ರು. Okay, ಯಾಕೆ ನಾನು ಕನ್ನಡ ಮಾತಾಡಲಿಲ್ಲ ಅಂತಂದರೆ ಇಂಗ್ಲೀಷಲ್ಲಿ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡಿದೆ. ಇವತ್ತು ನನ್ನ ಪ್ರೀತಿಯ ಗುರುಗಳಾದ ಶ್ರೀ ದೊಡ್ಡರಂಗೇಗೌಡ ಮೇಷ್ಟ್ರು ಅಂತಲೇ ನಾವು ಕರಿತೀವಿ. ಯಾಕಂದರೆ ಇವ್ರು ಮಾಡಿದಂಥದ್ದು ನಾವು ಹೇಳೋದು ಕೂಡ ನಮಗಾಗಲ್ಲ. ನಮ್ಮ Reality Book of World Record ದೆಹಲಿಯಲ್ಲಿ ಮುಖ್ಯ ಕಚೇರಿ ಇದೆ. ಹದಿಮೂರು ಕಂಟ್ರಿಗಳಲ್ಲಿ ನಾವು ಕೊಲಾಬ್ರೇಟ್ ಆಗಿದ್ದೀವಿ. ನನ್ನ ಗುರುಗಳಿಗೆ ನಾನು ಈ ವರ್ಲ್ಡ್ ರೆಕಾರ್ಡ್ ಕೊಡೋದಕ್ಕೆ ನನ್ನ ಶ್ರೀ ವರ್ಧನ್ ಬಾಲು ಸರ್ ಅವರು ಒಂದು ಕೋಆರ್ಡಿನೇಷನ್ನಿಂದ ನಾವು ಈ ಒಂದು ವಿಶ್ವ ದಾಖಲೆಯನ್ನು ನನ್ನ ಗುರುಗಳಿಗೆ ಸಮರ್ಪಿಸ್ತಾ ಇದ್ದೀವಿ. ದಯವಿಟ್ಟು ಒಪ್ಪಿಸ್ತಾ
ಸ್ವೀಕರಿಸಬೇಕು.
ಕನ್ನಡ ಕರಾಟೆ.
ಹೆಮ್ಮೆಯ ಕನ್ನಡ ಬಳಿ.
I am very happy and proud of you, Sirji. ನಿಮ್ಮ ಒಂದು ಈ ಗಾಯನ ಇನ್ನ ಇನ್ನ ನಮ್ಮ ಕರಾಟೆಯಲ್ಲಿ ಮತ್ತೊಂದು ಹಾಡು ಬರೀಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಎಸ್, ಇಲ್ಲ, ಆ ಥರ ಸಾಹಿತ್ಯ ಇನ್ನೂ ಬರಬೇಕು.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್. ಫೋಟೋ.